ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ಈಗ ಮಳೆ ಅಂತೂ ಬಂದೋಯ್ತು, ಮಳೆ ರಭಸವಾಗಿ ಬಂದು ಪಟ್ಟಣ ಬಂದು ಪಟ್ಟಣ ಹೊರಟೋಯ್ತು. ಸೊ ನೋಡಿ ಅಲ್ಲಿ ಕಾಣ್ತಾ ಇದೆ ಕಾಮನ್ ಬಿಲ್ಲು ಲೈಟಾಗಿ ಬರ್ತಾ ಇದೆ. ಮಳೆಯಲ್ಲೇ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಕ್ಯಾಮ್ರಾ ವಾಟರ್ ಪ್ರೂಫ್ ಹಾಕಿರ್ಲಿ ಕಾರಣದಿಂದ ಸೊ ಗಾಡಿ ನಿಲ್ಲಿಸ್ಬಿಟ್ಟು ಸೈಡ್ಗೆ ಹೋದೆ. ಎನಿವೆ ಮತ್ತೊಂದು ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬದಲಾವಣೆ ಅನ್ನೋದು ನೋಡಿ ಎಷ್ಟು ಬೇಗ ಬದಲಾಗುತ್ತೆ ಪ್ರಕೃತಿಯಲ್ಲಿ ಮಾತ್ರ. ಅಯ್ಯೋ ಅಯ್ಯಪ್ಪ, ಇದೇನು ಗುರು ಹಿಂಗೆ ಪಲ್ಟಿ ಹೊಡೆದೈತೆ ಲಾರಿ. ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು, ಸೊ ನನಗೆ ತುಂಬ ಆಸೆ ಇತ್ತು ಗುರು ಒಂದು ತಿಂಗಳ ಹಿಂದೆ. ಸೊ ಮೂವಿಗಳಲ್ಲೆಲ್ಲ ಆಲ್ಮೋಸ್ಟ್ ಪಿಜ್ಜಾ ತಿನ್ಬೇಕಾದ್ರೆ ಮತ್ತು TV ಅಡ್ವರ್ಟೈಸ್ಮೆಂಟಲ್ಲಿ ಏನೋ ಮೂವಿನ ವಾಚ್ ಮಾಡ್ಬೇಕಾದ್ರೆ ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ಪಿಜ್ಜಾ ಬಗ್ಗೆ. ಸೊ ಪಿಜ್ಜಾ ಬಗ್ಗೆ ನಾನು ನೋಡ್ತಾ ಇರುವಾಗ ಏನು ಸಕ್ಕದಾಗಿರೋ ರೇಂಜಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಬಟ್ ಆದರೆ ಫ್ಯಾಕ್ಟ್ ಏನಪ್ಪ ಅಂದರೆ, ನಾವು ಒಂದು ಹೋಟ್ಲಿಗೆ ಹೋದಾಗ ಅಲ್ಲಿ ತಿನ್ನೋದಿದೆಯಲ್ಲ ಪಿಜ್ಜಾ, ಯಪ್ಪ. ಒಂದು ರೀಸೆಂಟ್ ಅದೇ ಒಂದು ತಿಂಗಳ ಹಿಂದೆ ಪಿಜ್ಜಾ ತಿನ್ನಕ್ಕೆ ಹೋಗಿದ್ದೆ. ಅಂದರೆ ಎಲ್ಲಪ್ಪ ಅಂದ್ರೆ ತುಮಕೂರು ಟು ದೇವರಾಯನದುರ್ಗ ಮಾರ್ಗ ಮಧ್ಯದಲ್ಲಿ ಅಲ್ಲೊಂದು ಹೋಟೆಲ್ ಸಿಗುತ್ತೆ, ಹೊಸ್ದಾಗಿ ಓಪನ್ ಆಗಿದೆ. ಸೊ ನಮ್ಮ ಹುಡುಗರು ಪಿಜ್ಜಾ ತಿನ್ಬೇಕು ಅಂತಂದ್ರು. ಸೊ ಹುಡುಗರು ಪಿಜ್ಜಾ ತಿನ್ಬೇಕಲ್ಲ, ಹೆಂಗಿರು ಹೊಸ್ದಾಗಿ ಓಪನ್ ಆಗಿದೆ, ಹೋಗೋಣ ಹುಡುಗರು ಕರ್ಕೊಂಡು ಅಂತ ನಾನೇ ಮಾಡಿದೆ. ಹುಡುಗರು ಕರ್ಕೊಂಡು ಒಂದಿನ ಒಂದು ಸಂಜೆ ಟೈಮಲ್ಲಿ ಕರ್ಕೊಂಡು ಹೋದೆ ಗುರು. ಅವರು ಹೇಳಿದ ಲೀಸ್ಟ್ಗಳು ಅವೆಲ್ಲ ನೋಡ್ತಾರೆ, ಓ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಏನೇನೋ ಇಮ್ಯಾಜಿನ್ ಮಾಡ್ಕೊಂಬಿಟ್ಟೆ. ಬಟ್ ಅದು ಬಂದಾಗಲೇ ನನಗೆ ಗೊತ್ತಾಗಿದ್ದು, ಯಪ್ಪ ಚಿಕನಿಂದ ಮಾಡ್ತಾರಲ್ಲ ಗುರು, ಅದೇನೋ ಒಂದು ಆವರೇಜಲ್ಲಿತ್ತು, ಓಕೆ ಆಯ್ತು ತಿನ್ನ ಅಂದ್ಕೊಂಡೆ. ಬಟ್ ಇನ್ನೊಂದು ವೆಜ್ಜು ಟೊಮೊಟೊ ಹಣ್ಣು ಹಾಕಿ ಅದೇನೋ ಗೊತ್ತಿಲ್ಲ ನಂಗೆ. ಫಸ್ಟ್ ಆಫ್ ಆಲ್ ಪಿಜ್ಜಾ ಬಗ್ಗೆ ಐಡಿಯಾಸ್ ಎಲ್ಲ ಯಾವ್ಯಾವ ಪಿಜ್ಜಾ ಇದ್ದಾವೆ ಅಂತ, ಯಾಕೆಂದರೆ ನನಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಪಿಜ್ಜಾ ತಿಂದು. ಸೊ ಫಸ್ಟ್ ಟೈಮು ಆ ಹೋಟ್ಲಿಗೆ ಹೋದಾಗ ವೆಜ್ಜಿಂದು ಟೊಮೊಟೊಯಿಂದ ಹಾಕ್ತಾರಲ್ಲ, ಸೊ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂತೀನಿ. ಯಾಕೆಂದರೆ ತುಂಬ ಜನ ಪಿಜ್ಜಾನ ಆಲ್ಮೋಸ್ಟ್ ತಿಂದೇ ಇರ್ತೀರ, ಎಲ್ಲೋ ಕೆಲವರು ಮಾತ್ರ ತಿನ್ನೋಕ್ಕಾಗಿರಲ್ಲ, ಅವಕಾಶ ಸಿಕ್ಕಿರೋದೆಲ್ಲ. ಸೊ ವೆಜ್ ತರಿಸಿದಲ್ಲ, ಯಪ್ಪ ತುಂಬ ತುಂಬ ಕೆಟ್ಟದಾಗಿತ್ತು ಗುರು. ಅಯ್ಯೋ, ಈ ಬೇಕಾದ್ರೆ ಒಂದು ಪಕ್ಷ ರಾಗಿ ರೊಟ್ಟಿ ಬೇಕಾದ್ರೆ ತಿನ್ಬೋದಾಯ್ತು, ಆದರೆ ಆ ಪಿಜ್ಜಾ ತಿನ್ನಕ್ಕಾಗ್ತಾ ಇರಲಿಲ್ಲ. ಸುಮಾರು 3 ರಿಂದ 4 ಪೀಸು ವಾಪಸ್ ಅಲ್ಲೇ ಬಿಟ್ಬಿಟ್ಟು ಅದು ಎಷ್ಟು ಅಮೌಂಟ್ ಆದೋ ಅಷ್ಟು ಕೊಟ್ಬಿಟ್ಟು ಶಿಸ್ತಾ ಬಂದು. ಆ ಹುಡುಗರು ಒಂದೇ ಮಾತು ಹೇಳಿದ್ರು, ಇನ್ಯಾವುದನ್ನ ಪಿಜ್ಜಾ ತಿನ್ನಲ್ಲಪ್ಪ, ಪಿಜ್ಜಾ ನಂಗೆ ಇಷ್ಟು ಬೇಡವೇ ಬೇಡ ಅಂತ. ಸೊ ಆ ಮಾತು ನನಗೆ ತುಂಬ ಬೇಜಾರಾಯ್ತು. ಸೊ ಈಗ ಪಿಜ್ಜಾನ ತಗೊಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ ಹುಡುಗರಿಗೋಸ್ಕರ. ನನ್ನ ಪ್ರಕಾರ ಈ ತಿಂಗಳೊಳಗಡೆ ಕಂಪ್ಲೀಟ್ ಆಗುತ್ತೆ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟು ಯಾಕೋ ಗೊತ್ತಿಲ್ಲ, ನನ್ನ ವೀಡಿಯೋಸೇ ಕ್ಲಿಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಅವರೇಜಲ್ಲಿ ಬರ್ತಾ ಇದೆ, ವ್ಯೂಸ್ ಆಗಿರ್ಬೋದು, ಲೈಕ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಮುಂಚೆ ಅಟ್ಲೀಸ್ಟ್ ದಿನಕ್ಕೆ ಒಬ್ಬರಾರು ಸಬ್ಸ್ಕ್ರೈಬರ್ ಆಗೋರು, ದಿನಕ್ಕೆ ಏನಿಲ್ಲ ಅಂದ್ರೂ ಮ್ಯಾಕ್ಸಿಮಮ್ ಅಂದ್ರೆ ಒಂದು 50 ಜನ ವ್ಯೂಸ್ ಬರೋವು. ಯಾಕೋ ಈ ನಡುವೆ ತುಂಬ ಕಮ್ಮಿ ಆಗ್ಬಿಟ್ಟಿದೆ. ಗುರುವಾರ ಭಾನುವಾರ ಅನ್ನೋದು ಯಾಕೋ ನನ್ನ ಟೈಮ್ ಸೆಟ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಆ ಟೈಮಿಂಗ್ಸು ಸಹ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮಿಂಗ್ಸು ವಿತ್ ಡೇ ದಿನಾನೂ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡು, ಗುರುವಾರ ಬದಲು ಬೇರೆ ದಿನ, ಭಾನುವಾರ ಬದಲು ಬೇರೆ ದಿನ. ಇದ್ ಕಡೆ ನೋಡ್ಗುರು ಬೆಟ್ಟ ಗುಡ್ಡಗಳ ಸ್ವರ್ಗದ ವಾತಾವರಣ.
ಮಿನುಗ್ತಾ ಇದೆ ಪ್ರವಾಸಿಗರನ್ನ ತನ್ನತ್ತ ಸೆಳೆಯಲು. ಹೆಂಗಿದೆ ಗುರು ಕ್ಯಾಚಂದ್ರ. ಹಾ, ಇತ್ಗಡೆ ನೋಡಿದ್ರೆ ಅಪ್ಪ ಅಬ್ಬಬ್ಬಬ್ಬ ಅನ್ಬೇಕು, ಹಂಗೈತೆ ಸೌಂದರ್ಯದ ಸೆಳೆತ. ವಾವ್. ಸೊ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾರ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. KTM Duke rocket ಗುರು ಈ ಗಾಡಿ ಮಾತ್ರ. ಅವನ ಅಜ್ಜಿ ಈ ಗಾಡಿ ನುಗ್ಗೋ ಸ್ಪೀಡು it's crazy. So ಹುಡುಗರಿಗೆ ತಗೊಂಡೋಗ್ಬೇಕು ಗುರು, ಅದೇ ಅವತ್ತು ಬೇಜಾರು ಮಾಡ್ಕೊಂಬಿಟ್ರು. ಸೊ ಅದಕ್ಕೋಸ್ಕರ ನನಗೆ ತುಂಬ ಬೇಜಾರಾಗ್ಬಿಡ್ತು. ಸೊ ಯಾವುದೇ ತಾಣನ ಗುರು, ಎರಡು, ಹಾಂ ಇದೊಂದು ಇದೊಂದು ಎರಡು ಪಾರ್ಸಲ್. ಹಾಂ 70 ವಿನೋದ್ ಸರ್. ಎಷ್ಟೊತ್ತಾಗ್ಬೋದು? 25 620 ಕೊಡಿ ಸರ್. ನಾನು ಚೆನ್ನಾಗಿರೋದೇ ಬುಕ್ ಮಾಡಿದ್ದೀನಿ. ಅವತ್ತು ಅವ್ರ ಮುಖ ನೋಡೋಕ್ಕೆ ನಂಗೆ ಬೇಜಾರಾಗ್ಬಿಡ್ತು, ಅದಕ್ಕೋಸ್ಕರ ಇವತ್ತು ಚೆನ್ನಾಗಿರೋವೆ ಎರಡು ಬುಕ್ ಮಾಡಿದ್ದೀನಿ.
20 minutes later.
Domino pizza ಇಲ್ಲಿ ಬಂದೆ, ಮೆನ್ಯೂ ನೋಡ್ತಿದ್ದಂಗೆ ನನಗೆ ಶಾಕ್ ಆಗೋಯ್ತು ಗುರು. ಯಾಕೆ ಅಂತಂದರೆ ಬೇಜಾನ್ ಇದ್ದಾವೆ. ಸೊ ಯಾವ ತಾಣದು ಯಾವ್ದು ಬಿಡೋದು ಅನ್ನೋದು ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ಸೊ ಅದಕ್ಕೆ ನೋಡೋಣ ಸರ್, ಜಾಸ್ತಿ ಅಮೌಂಟ್ ಇರೋದನ್ನ ತೊಗೊಂಡೇನಿ. ಟೋಟಲ್ ಆಗಿ 620 ರೂಪಾಯಿ ಎರಡು ಪಿಜ್ಜಾ ತೊಗೊಂಡೇನಿ. ಸೊ ಇವತ್ತು ಹುಡುಗರು ಖುಷಿ ಪಡ್ತಾರೆ ಅಂತ ಅಂದ್ಕೊಂಡೇನಿ. ಬರ್ತಾ ಇದೀನಿ ಅಂತ ಇನ್ನೂ ಹೇಳಿಲ್ಲ. ಅದು ಅಲ್ಲದೆ ಈ ಪಿಜ್ಜಾ ತರ್ತಾ ಇದ್ದೀನಿ ಅಂತಲೇ ಹೇಳಿಲ್ಲ. ನಾನೇನೋ ಒಂದು ವೀಡಿಯೋ ಮಾಡೋಕೆ ಬರ್ತಾ ಇದ್ದೀನಿ, ಸೊ ಇರ್ತೀರಾ ಅಂತ ಕೇಳಿದ್ದೀನಿ. ಅವರು ಎಲ್ಲ ಹೊರಗಡೆ ಹೋಗಿದಾರಂತೆ. ಸೊ ಹೋಗಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಬಂದಾಗ ಅವ್ರ ಮುಂದೆ ಥಟ್ ಅನ್ನಂಗೆ ಅವ್ರ ಮುಂದೆ ಪ್ರತ್ಯಕ್ಷವಾಗಿ ಇಡ್ಬೇಕಿದ. ಓ ಬಂದವರಲ್ಲ ಹುಡುಗರು. ಅಮ್ಮ ಬಂದಿತ್ತೇನೋ? ಇನ್ನೂ ಬಂದಿಲ್ವಾ?
ಬಂದೈತೆ ಸಿನಿಮಾ.
ಬಾ ಸಚ್ಚಿ, ನಾನೇನು ತಂದೆ ಏನು ಹೇಳು? ಹಾ, ಹೆಂಗ್ ಗೊತ್ತಾದ್ ನಿಂಗೆ?
ನಂಗೆ ಹಂಗ ಗೊತ್ತಾಯ್ತು.
ಏ ಪಿಜ್ಜಾ ಅಲ್ಲ ಇದು. ಏ, ಅಲ್ಲ ಕಣಲ್ಲಿ, ಅಲ್ಲ. ಯಪ್ಪ, ಮೆಟ್ಲು ತೋರ್ಸಕ್ಕೆ ಇಷ್ಟೊಂದು ಸುಸ್ತಾಗ್ಬಿಟ್ನಲ್ಲ. ಅಮ್ಮ ಬರ್ಲಿ ತಾಳು. ಏ ಶಾಂಪು ಅಲ್ಲ ಕಣೋ ಅದಲ್ಲಿ. ಹಾ, ಆ ರೋಡಾಗ ಅಲ್ಲಿತ್ತು ತಾಂಬಂದೆ.
Minute 37 seconds later.
ತಾಳ. ಯಪ್ಪ, ಏನ್ ಖುಷಿಯಾಗೋಣ ಅವಾಗಿಂದ.
ಇನ್ನೊಂದು ನೋಡೋಣ ಕೋರಿಕ.
ಹಾ, ಎರಡು ತಂದಿರೋದು ಒಂದು ಸಾಲಲ್ಲ ಅಂತಾನೆ.
ಟೊಮೊಟೊ.
ಸಾಸು, ಎರಡು ಟೊಮೊಟೊ ಸಾಸು ಸಾಕು.
ನೋಡೋಣ ತಂದೀನಕ್ಕ.
ನೋಡಿಲಿ.
ನೋಡಕ್ಕ, ಇವತ್ತು ಬೇರೆ ಬೇರೆ ತಂದೀನಿ. ವಾಲ್ಕೆನೋ ಪಿಜ್ಜಾ ತಂದೀನಿ ಎರಡು. ಟೇಸ್ಟ್ ವೈಸ್ ಬೇರೆ ಬೇರೆ ಇದೆ ನೋಡು. ನೋಡು, ಬಿಸಿ ಇದ್ದೆಲ್ಲ ಇನ್ನೂ ಚೆನ್ನಾಗಿರೋದು. ತಾರ ಅವತ್ತು ಬೇಡ ಬೇಡ ಅಂತಂತೀರಲ್ಲ, ಇವತ್ತು ಬೇಕು ಬೇಕು ಅಂತೀರ.
ಹಂಗೈತ ಟೇಸ್ಟು?
ಹಾಂ,
ಅಮ್ಮ ತಕ್ಕೊಡು.
ಖಾರ ತಿನ್ಬಿಟ್ಟು ನಂಗೆ ಬೇಡ ಅನ್ಬಾರ್ದು.
ನಾನು ಖಾರ ತಿನ್ನಲ್ಲ. ಸೂಪರ್.
ಸೂಪರು.
ಸೂಪರ್.
ಚೆನ್ನಾಯ್ತಾ?
ಚೆನ್ನಾಗೈತೆ, ಚೆನ್ನಾಗೈತೆ.
ಅವತ್ತಿಗಿಂತ ಚೆನ್ನಾಗೈತೆ. ಬಿಸಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋ. ನಾನು ತಂದಾಗ್ಲೇ ನೀವು ಇಲ್ಲಿರುವಲ್ಲ ಸುಮ್ಮನೆ. ಅದು ಹೆಂಗೈತೆ ಈಗ? ಹೆಂಗೈತೆ?
ಸೂಪರ್.
ಸೂಪರ್. ಖಾರ ಎಲ್ಲ ಕರೆಕ್ಟ್ ಆಯ್ತಾ? ಪೂರಿ ನಿಂಗೆ? ಹ್ಞೂ, ಅವತ್ತು ನೀವು ತಿನ್ನಲ್ಲ, ಇನ್ನಷ್ಟು ಬೇಡ ಅಂದ್ರಲ್ಲ, ಅದಕ್ಕೋಸ್ಕರನೇ ತಮ್ಮ ಈ ಸತಿ.
ಚೆನ್ನಾಯ್ತದ.
ಸಾಸ್ ಹಾಕೊಂಡು ತಿಂದ್ರೆ ಚೆನ್ನಾಗ್ತದೆ.
ನಾನ್ ಪಿಜ್ಜಾನೇ ತಿನ್ನಲ್ಲ ಅಂತಿದ್ರಿ.
ಬೇಕಾ? ಬಾಯಿಗೆ ನೀರ್ ಬರ್ತಾವ?
ಬ್ಯಾಡ ಕಣವ್ವ, ನಮ್ಮನೆ ನಾನ್ ವೆಜ್ ಮಾಡಿದೀನಿ.
ಸತಿ ತೋರ್ಸ ತಿನ್ನೋದು ಅಮ್ಮಗೆ.
ಹಿಂಗ್ ಹೇಳ್ಕೊಂಡ್ರೆ ಹಿಂಗ್ ಚೀಸ್ ಹಿಂಗ್ ಗೊತ್ತಿರ್ಬೇಕು.
ನೋಡು,
ಅದಿತ್ತು ಅದೇ ಅದನ್ನ.
ನೀರ್ ಬರ್ತಾವಲ್ಲ, ಕೊಟ್ಟು ಕಳಿಸ್ಲ ಪಾರ್ಸಲ್ ಮಾಡಿ.
ಬೇಡ ನೋಡಿ, ಏ ಪಿಜ್ಜಾ ನೋಡಿ, ಬಾಲ್ ತಂದ್ಕೊಡಿ, ಚೆನ್ನಾಗಿದೆ. ಅವರು ಫುಲ್ ಬಿಸಿ ಅವ್ರೆ. ಅಕ್ಕಿ ಅನ್ಕೊಂಡ್ ಏನೋ ಇರ್ಬೇಕು, ವಿಡಿಯೋ ಫೋನ್ ಮಾಡ್ತಿದಂಗೆ ವಿಡಿಯೋ ಕಾಲ್ ಮಾಡ್ತಾರೆ ಅಂದ್ರೆ ಏನೋ ಐತೆ ಅಲ್ಲಿ ಅಂತ ಅನ್ಕೊಂಡೆ, ಹಂಗೆ ಆತು.
20 minutes later.
Bro, pizza ತಿಂದಿದ್ದಂತೂ ಖಾಲಿ ಆಗೋತು. ಸಖತ್ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹುಡುಗರೆಲ್ಲ ತುಂಬ ಖುಷಿ ಪಟ್ರು. ಖುಷಿ ನೋಡಿ ನನಗಂತೂ ಸಖತ್ ಖುಷಿ ಆಯಿತು. ಸೊ ಜಾಮೂನ್ ತಿನ್ನಬೇಕು ಅಂತ. ಸೊ ಈಗ ನಮ್ಮ ಅಕ್ಕನ ಜಾಮೂನ್ ಪೌಡ್ರ್ ತಗೊಂಬರ ಕಳಿಸಿದ್ದೀನಿ.
ಜಾಮೂನಿಗೆ ಮುಖ್ಯವಾಗಿ ಬೇಕಾಗಿರುವ ಸಕ್ಕರೆ ಪಾಕ ಈಗ ಸಿದ್ಧವಾಗ್ತಾ ಇದೆ. ತಂದಿರೋ ಜಾಮೂನ್ ಪೌಡ್ರನ್ನ ಒಂದು ಪ್ಲೇಟಿಗೆ ಸುರ್ಕೊಂಡು ಈಗ ಅದಕ್ಕೊಂದು ಸ್ವಲ್ಪ ನೀರು ಬೆರೆಸ್ಕೊಂಡು ಉಂಡೆ ಮಾಡ್ತಾ ಇದ್ದಾರೆ ನಮ್ಮಕ್ಕ.
ಒಳ್ಳೆ ಚೆನ್ನಾಗಿ ಮಾಡ್ತಾರೆ ಹಂಗಾರೆ. ಸಣ್ಣನೇ
ಜಾಮೂನ್ ಉಂಡೆಗಳು ಮಾಡ್ಬೇಕಾದ್ರೆ ಕೆಲವರು ಕೈ ಎಣ್ಣೆ ಹಾಕೊಂತಾರೆ. ಸೊ ನಾವು ತುಪ್ಪ ಹಾಕೊಂಡು ಮಾಡಿದೋ ಟೇಸ್ಟ್ ವೈಸ್ ಇನ್ನೂ ಚೆನ್ನಾಗಿರುತ್ತಂತ.
ಟೋಟಲ್ 27
ಟೋಟಲ್ ಆಗಿ 27 ಉಂಡೆ ಆಗಿದ್ದಾವೆ.
ನನಗೆ.
ಇನ್ನಿತ್ತ ಈ ಕಡೆ ಸಕ್ಕರೆ ಪಾಕನೂ ರೆಡಿ ಆಗ್ತಾ ಇದೆ.
ಒಂದೊಂದೇ ಒಂದೊಂದೇ ಆಲ್ರೆಡಿ ಈಗ ಎಣ್ಣೆಗೆ ಬೀಳ್ತಾವೆ. ಸಕ್ಕರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
ಅದೇ ಆರ್ಕೊಂಬೇಕಲ್ವ ಇದು? ಬಿಸಿ ಇರೋದು ಇನ್ನೂ ಸ್ವಲ್ಪ ಹಾರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂತೂ ಇಂತೂ ರೆಡಿ ಆದ ಗುರು ಜಾಮೂನು.
ಸೊ ಆಪತ್ ಬಂದವರೇ, ಇವತ್ತಂತೂ ಭರ್ಜರಿ ಭೋಜನ, ಯಪ್ಪ ರುಚಿಕರವಾದಂಥ ಭೋಜನ, ಪಿಜ್ಜಾ ಜೊತೆ ಜಾಮೂನು. ಈಗ ನಮ್ಮಕ್ಕ ರೈಸು ಸಾಂಬಾರ್ಗೆ ಜೊತೆಗೆ ಅಂದರೆ ಕಾಂಬಿನೇಷನ್ಗೆ ಮೊಟ್ಟೆ ಹುರಿತು. ಮೊಟ್ಟೆ ಅಂತೂ ಸಖತ್ತಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನೇ stay, take care, see you, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.